ನಿನ್ನೆಯಾದ ಘಟನೆ ನಂತರದಲ್ಲಿ ಇಡೀ ವಿಶ್ವದಾದ್ಯಂತ ಇಂಥದ್ದೊಂದು ಘಟನೆ ನಡಿಬಾರ್ದಾಗಿತ್ತು ಅನ್ನೋ ಅಳುಕಿದೆ, ಬೇಸರ ಇದೆ. ಕಾಲ್ತುಳಿತಕ್ಕೆ ಸತ್ತವರ ಸಂಖ್ಯೆ 11. ಆ 11 ಜನರನ್ನ ನಂಬಿದವರು ಕುಟುಂಬಸ್ಥರು ಹತ್ತಾರು ಮಂದಿ. ಅಷ್ಟೂ ಕುಟುಂಬಗಳು ಇದೀಗ ಕಣ್ಣೀರಲ್ಲಿ ಕೈ ತೊಳಿತಾ ಇವೆ. ಹೇಗಿದೆ ಮನೆಯ ಮಕ್ಕಳನ್ನ ಕಳೆದುಕೊಂಡ ಆ ಕುಟುಂಬಗಳ ಪರಿಸ್ಥಿತಿ ವಿವರಿಸುತ್ತೆ ಈ ವರದಿ.
RCB ಕಪ್ ಗೆಲುವಿನ ಸಂಭ್ರಮ ತಂದ ದುರಂತ. ಖುಷಿಯಲ್ಲಿದ್ದ 11 ಅಭಿಮಾನಿಗಳ ಹೃದಯ ಸ್ತಬ್ಧ. ಬಾರೋ ನನ್ನ ಕಂದ, ನನ್ನ ಬಿಟ್ಟು ಹೋಗ್ಬೇಡ, ಕರುಳು ಹಿಂಡುತ್ತೆ ಮನೋಜ್ ತಾಯಿ ಮಾತು.
ಏನಣ್ಣ ಹಿಂಗಾಯ್ತಲ್ಲ, ಏನ್ ಮಾಡೋದು? ಯಾರು ತಂದು ಕೊಡ್ತಾರೆ ನನಗೆ ನನ್ ಮಗುನ? ನನ್ ಮಗ ಬೇಕು ನನ್ಗೆ. ನನ್ಗೆ ಯಾರು ತಂದು ಕೊಡ್ತಾರೆ ನನ್ ಮಗುನ? ಓದ್ತಾ ಇದ್ದ ಅಣ್ಣ, ಚೆನ್ನಾಗಿ ಚೆನ್ನಾಗಿ ಓದ್ತಾ ಇದ್ದ. ಹಿಂಗಾಯ್ತಲ್ಲ, ನಾವೇನ್ ಮಾಡೋಣ? ಯಾರು ಮಗ ಅಂತ ಕರಿಯೋಣ ನಾವು ನನ್ ಮಗನ? ಯಾರಪ್ಪ ನನ್ ಮಗನ್ ತಂದು ಕೊಡ್ತಾರೆ?
ಮಾತಾಡಕ್ ಇದ್ದ ಮಗ ಹೊಂಟೋದ ಸರ್. ಯಾರಿಗಿದ್ ಮಾಡೋದು ಸರ್? ಏನೋ ಮಾಡ್ಕೊಂಡು ಗಂಡ ಹೆಂಡತಿ ಇಬ್ಬರಲ್ಲ ದುಡ್ದ್ಬಿಟ್ಟು ಓದಿಸ್ತಾ ಇದ್ದೆ ಸರ್ ನಾವನ್ನ. ಈಗ ಅವನೇ ಇಲ್ದಂಗ ಆಗ್ಬಿಟ್ಟ ಸರ್. ನಾವ್ ಯಾರಿಗೆ ಯಾರು ಮಗ ಅಂತ ಕರೀಲಿ ಸರ್ ನಾನು? ಒಬ್ನೇ ಮಗ ಸರ್, ಹೊಂಟೋಗ್ಬಿಟ್ಟ ಸರ್. ನಮ್ಮ ನೋಡ್ಕೊಳ್ಳೋರು ಯಾರು ಸರ್?
ನಿನ್ನೆಯಾದ ಘಟನೆ ನಂತರದಲ್ಲಿ ಇಡೀ ವಿಶ್ವದಾದ್ಯಂತ ಇಂಥದ್ದೊಂದು ಘಟನೆ ನಡಿಬಾರ್ದಾಗಿತ್ತು ಅನ್ನೋ ಅಳುಕಿದೆ, ಬೇಸರ ಇದೆ. ಕಾಲ್ತುಳಿತಕ್ಕೆ ಸತ್ತವರ ಸಂಖ್ಯೆ 11. ಆ 11 ಜನರನ್ನ ನಂಬಿದವರು ಕುಟುಂಬಸ್ಥರು ಹತ್ತಾರು ಮಂದಿ. ಅಷ್ಟೂ ಕುಟುಂಬಗಳು ಇದೀಗ ಕಣ್ಣೀರಲ್ಲಿ ಕೈ ತೊಳಿತಾ ಇವೆ. ಹೇಗಿದೆ ಮನೆಯ ಮಕ್ಕಳನ್ನ ಕಳೆದುಕೊಂಡ ಆ ಕುಟುಂಬಗಳ ಪರಿಸ್ಥಿತಿ ವಿವರಿಸುತ್ತೆ ಈ ವರದಿ.
RCB ಕಪ್ ಗೆಲುವಿನ ಸಂಭ್ರಮ ತಂದ ದುರಂತ. ಖುಷಿಯಲ್ಲಿದ್ದ 11 ಅಭಿಮಾನಿಗಳ ಹೃದಯ ಸ್ತಬ್ಧ. ಬಾರೋ ನನ್ನ ಕಂದ, ನನ್ನ ಬಿಟ್ಟು ಹೋಗ್ಬೇಡ, ಕರುಳು ಹಿಂಡುತ್ತೆ ಮನೋಜ್ ತಾಯಿ ಮಾತು.
ಏನಣ್ಣ ಹಿಂಗಾಯ್ತಲ್ಲ, ಏನ್ ಮಾಡೋದು? ಯಾರು ತಂದು ಕೊಡ್ತಾರೆ ನನಗೆ ನನ್ ಮಗುನ? ನನ್ ಮಗ ಬೇಕು ನನ್ಗೆ. ನನ್ಗೆ ಯಾರು ತಂದು ಕೊಡ್ತಾರೆ ನನ್ ಮಗುನ? ಓದ್ತಾ ಇದ್ದ ಅಣ್ಣ, ಚೆನ್ನಾಗಿ ಚೆನ್ನಾಗಿ ಓದ್ತಾ ಇದ್ದ. ಹಿಂಗಾಯ್ತಲ್ಲ, ನಾವೇನ್ ಮಾಡೋಣ? ಯಾರು ಮಗ ಅಂತ ಕರಿಯೋಣ ನಾವು ನನ್ ಮಗನ? ಯಾರಪ್ಪ ನನ್ ಮಗನ್ ತಂದು ಕೊಡ್ತಾರೆ?
ಮಾತಾಡಕ್ ಇದ್ದ ಮಗ ಹೊಂಟೋದ ಸರ್. ಯಾರಿಗಿದ್ ಮಾಡೋದು ಸರ್? ಏನೋ ಮಾಡ್ಕೊಂಡು ಗಂಡ ಹೆಂಡತಿ ಇಬ್ಬರಲ್ಲ ದುಡ್ದ್ಬಿಟ್ಟು ಓದಿಸ್ತಾ ಇದ್ದೆ ಸರ್ ನಾವನ್ನ. ಈಗ ಅವನೇ ಇಲ್ದಂಗ ಆಗ್ಬಿಟ್ಟ ಸರ್. ನಾವ್ ಯಾರಿಗೆ ಯಾರು ಮಗ ಅಂತ ಕರೀಲಿ ಸರ್ ನಾನು? ಒಬ್ನೇ ಮಗ ಸರ್, ಹೊಂಟೋಗ್ಬಿಟ್ಟ ಸರ್. ನಮ್ಮ ನೋಡ್ಕೊಳ್ಳೋರು ಯಾರು ಸರ್?
ನಿನ್ನೆಯಾದ ಘಟನೆ ನಂತರದಲ್ಲಿ ಇಡೀ ವಿಶ್ವದಾದ್ಯಂತ ಇಂಥದ್ದೊಂದು ಘಟನೆ ನಡಿಬಾರ್ದಾಗಿತ್ತು ಅನ್ನೋ ಅಳುಕಿದೆ, ಬೇಸರ ಇದೆ. ಕಾಲ್ತುಳಿತಕ್ಕೆ ಸತ್ತವರ ಸಂಖ್ಯೆ 11. ಆ 11 ಜನರನ್ನ ನಂಬಿದವರು ಕುಟುಂಬಸ್ಥರು ಹತ್ತಾರು ಮಂದಿ. ಅಷ್ಟೂ ಕುಟುಂಬಗಳು ಇದೀಗ ಕಣ್ಣೀರಲ್ಲಿ ಕೈ ತೊಳಿತಾ ಇವೆ. ಹೇಗಿದೆ ಮನೆಯ ಮಕ್ಕಳನ್ನ ಕಳೆದುಕೊಂಡ ಆ ಕುಟುಂಬಗಳ ಪರಿಸ್ಥಿತಿ ವಿವರಿಸುತ್ತೆ ಈ ವರದಿ.
RCB ಕಪ್ ಗೆಲುವಿನ ಸಂಭ್ರಮ ತಂದ ದುರಂತ. ಖುಷಿಯಲ್ಲಿದ್ದ 11 ಅಭಿಮಾನಿಗಳ ಹೃದಯ ಸ್ತಬ್ಧ. ಬಾರೋ ನನ್ನ ಕಂದ, ನನ್ನ ಬಿಟ್ಟು ಹೋಗ್ಬೇಡ, ಕರುಳು ಹಿಂಡುತ್ತೆ ಮನೋಜ್ ತಾಯಿ ಮಾತು.
ಏನಣ್ಣ ಹಿಂಗಾಯ್ತಲ್ಲ, ಏನ್ ಮಾಡೋದು? ಯಾರು ತಂದು ಕೊಡ್ತಾರೆ ನನ್ಗೆ ನನ್ ಮಗುನ? ನನ್ ಮಗ ಬೇಕು ನನ್ಗೆ. ನನ್ಗೆ ಯಾರು ತಂದು ಕೊಡ್ತಾರೆ ನನ್ ಮಗುನ? ಓದ್ತಾ ಇದ್ದ ಅಣ್ಣ, ಚೆನ್ನಾಗಿ ಚೆನ್ನಾಗ್ ಓದ್ತಾ ಇದ್ದ. ಹಿಂಗಾಯ್ತಲ್ಲ, ನಾವೇನ್ ಮಾಡೋಣ? ಯಾರು ಮಗ ಅಂತ ಕರಿಯೋಣ ನಾವು ನನ್ ಮಗನ? ಯಾರಪ್ಪ ನನ್ ಮಗನ್ ತಂದು ಕೊಡ್ತಾರೆ?
ಮಾತಾಡಕ್ ಇದ್ದ ಮಗ ಹೊಂಟೋದ ಸರ್. ಯಾರಿಗಿದ್ ಮಾಡೋದು ಸರ್? ಏನೋ ಮಾಡ್ಕೊಂಡು ಗಂಡ ಹೆಂಡತಿ ಇಬ್ಬರು ದುಡ್ದ್ಬಿಟ್ಟು ಓದಿಸ್ತಾ ಇದ್ದೆ ಸರ್ ನಾವನ್ನ. ಈಗ ಅವನೇ ಇಲ್ದಂಗ ಆಗ್ಬಿಟ್ಟ ಸರ್. ನಾವ್ ಯಾರಿಗೆ ಯಾರು ಮಗ ಅಂತ ಕರೀಲಿ ಸರ್ ನಾನು? ಒಬ್ನೇ ಮಗ ಸರ್, ಹೊಂಟೋಗ್ಬಿಟ್ಟ ಸರ್. ನಮ್ಮನ್ನ ನೋಡ್ಕೊಳ್ಳೋರು ಯಾರು ಸರ್?
ನಿನ್ನೆಯಾದ ಘಟನೆ ನಂತರದಲ್ಲಿ ಇಡೀ ವಿಶ್ವದಾದ್ಯಂತ ಇಂಥದ್ದೊಂದು ಘಟನೆ ನಡಿಬಾರ್ದಾಗಿತ್ತು ಅನ್ನೋ ಅಳುಕಿದೆ, ಬೇಸರ ಇದೆ. ಕಾಲ್ತುಳಿತಕ್ಕೆ ಸತ್ತವರ ಸಂಖ್ಯೆ 11. ಆ 11 ಜನರನ್ನ ನಂಬಿದವರು ಕುಟುಂಬಸ್ಥರು ಹತ್ತಾರು ಮಂದಿ. ಅಷ್ಟೂ ಕುಟುಂಬಗಳು ಇದೀಗ ಕಣ್ಣೀರಲ್ಲಿ ಕೈ ತೊಳಿತಾ ಇವೆ. ಹೇಗಿದೆ ಮನೆಯ ಮಕ್ಕಳನ್ನ ಕಳೆದುಕೊಂಡ ಆ ಕುಟುಂಬಗಳ ಪರಿಸ್ಥಿತಿ ವಿವರಿಸುತ್ತೆ ಈ ವರದಿ.
RCB ಕಪ್ ಗೆಲುವಿನ ಸಂಭ್ರಮ ತಂದ ದುರಂತ. ಖುಷಿಯಲ್ಲಿದ್ದ 11 ಅಭಿಮಾನಿಗಳ ಹೃದಯ ಸ್ತಬ್ಧ. ಬಾರೋ ನನ್ನ ಕಂದ, ನನ್ನ ಬಿಟ್ಟು ಹೋಗ್ಬೇಡ, ಕರುಳು ಹಿಂಡುತ್ತೆ ಮನೋಜ್ ತಾಯಿ ಮಾತು.
ಏನಣ್ಣ ಹಿಂಗಾಯ್ತಲ್ಲ, ಏನ್ ಮಾಡೋದು? ಯಾರು ತಂದು ಕೊಡ್ತಾರೆ ನನ್ಗೆ ನನ್ ಮಗುನ? ನನ್ ಮಗ ಬೇಕು ನನ್ಗೆ. ನನ್ಗೆ ಯಾರು ತಂದು ಕೊಡ್ತಾರೆ ನನ್ ಮಗುನ? ಓದ್ತಾ ಇದ್ದ ಅಣ್ಣ, ಚೆನ್ನಾಗಿ ಚೆನ್ನಾಗ್ ಓದ್ತಾ ಇದ್ದ. ಹಿಂಗಾಯ್ತಲ್ಲ, ನಾವೇನ್ ಮಾಡೋಣ? ಯಾರು ಮಗ ಅಂತ ಕರಿಯೋಣ ನಾವು ನನ್ ಮಗನ? ಯಾರಪ್ಪ ನನ್ ಮಗನ್ ತಂದು ಕೊಡ್ತಾರೆ?
ಮಾತಾಡಕ್ ಇದ್ದ ಮಗ ಹೊಂಟೋದ ಸರ್. ಯಾರಿಗಿದ್ ಮಾಡೋದು ಸರ್? ಏನೋ ಮಾಡ್ಕೊಂಡು ಗಂಡ ಹೆಂಡತಿ ಇಬ್ಬರು ದುಡ್ದ್ಬಿಟ್ಟು ಓದಿಸ್ತಾ ಇದ್ದೆ ಸರ್ ನಾವನ್ನ. ಈಗ ಅವನೇ ಇಲ್ದಂಗ ಆಗ್ಬಿಟ್ಟ ಸರ್. ನಾವ್ ಯಾರಿಗೆ ಯಾರು ಮಗ ಅಂತ ಕರೀಲಿ ಸರ್ ನಾನು? ಒಬ್ನೇ ಮಗ ಸರ್, ಹೊಂಟೋಗ್ಬಿಟ್ಟ ಸರ್. ನಮ್ಮನ್ನ ನೋಡ್ಕೊಳ್ಳೋರು ಯಾರು ಸರ್?
ನಿನ್ನೆಯಾದ ಘಟನೆ ನಂತರದಲ್ಲಿ ಇಡೀ ವಿಶ್ವದಾದ್ಯಂತ ಇಂಥದ್ದೊಂದು ಘಟನೆ ನಡಿಬಾರ್ದಾಗಿತ್ತು ಅನ್ನೋ ಅಳುಕಿದೆ, ಬೇಸರ ಇದೆ. ಕಾಲ್ತುಳಿತಕ್ಕೆ ಸತ್ತವರ ಸಂಖ್ಯೆ 11. ಆ 11 ಜನರನ್ನ ನಂಬಿದವರು ಕುಟುಂಬಸ್ಥರು ಹತ್ತಾರು ಮಂದಿ. ಅಷ್ಟೂ ಕುಟುಂಬಗಳು ಇದೀಗ ಕಣ್ಣೀರಲ್ಲಿ ಕೈ ತೊಳಿತಾ ಇವೆ. ಹೇಗಿದೆ ಮನೆಯ ಮಕ್ಕಳನ್ನ ಕಳೆದುಕೊಂಡ ಆ ಕುಟುಂಬಗಳ ಪರಿಸ್ಥಿತಿ ವಿವರಿಸುತ್ತೆ ಈ ವರದಿ.
RCB ಕಪ್ ಗೆಲುವಿನ ಸಂಭ್ರಮ ತಂದ ದುರಂತ. ಖುಷಿಯಲ್ಲಿದ್ದ 11 ಅಭಿಮಾನಿಗಳ ಹೃದಯ ಸ್ತಬ್ಧ. ಬಾರೋ ನನ್ನ ಕಂದ, ನನ್ನ ಬಿಟ್ಟು ಹೋಗ್ಬೇಡ, ಕರುಳು ಹಿಂಡುತ್ತೆ ಮನೋಜ್ ತಾಯಿ ಮಾತು.
ಏನಣ್ಣ ಹಿಂಗಾಯ್ತಲ್ಲ, ಏನ್ ಮಾಡೋದು? ಯಾರು ತಂದು ಕೊಡ್ತಾರೆ ನನಗೆ ನನ್ ಮಗುನ? ನನ್ ಮಗ ಬೇಕು ನನ್ಗೆ. ನನ್ಗೆ ಯಾರು ತಂದು ಕೊಡ್ತಾರೆ ನನ್ ಮಗುನ? ಓದ್ತಾ ಇದ್ದ ಅಣ್ಣ, ಚೆನ್ನಾಗಿ ಚೆನ್ನಾಗಿ ಓದ್ತಾ ಇದ್ದ. ಹಿಂಗಾಯ್ತಲ್ಲ, ನಾವೇನ್ ಮಾಡೋಣ? ಯಾರು ಮಗ ಅಂತ ಕರಿಯೋಣ ನಾವು ನನ್ ಮಗನ? ಯಾರಪ್ಪ ನನ್ ಮಗನ್ ತಂದು ಕೊಡ್ತಾರೆ?
ಮಾತಾಡಕ್ ಇದ್ದ ಮಗ ಹೊಂಟೋದ ಸರ್. ಯಾರಿಗಿದ್ ಮಾಡೋದು ಸರ್? ಏನೋ ಮಾಡ್ಕೊಂಡು ಗಂಡ ಹೆಂಡತಿ ಇಬ್ಬರು ದುಡ್ದ್ಬಿಟ್ಟು ಓದಿಸ್ತಾ ಇದ್ದೆ ಸರ್ ನಾವನ್ನ. ಈಗ ಅವನೇ ಇಲ್ದಂಗ ಆಗ್ಬಿಟ್ಟ ಸರ್. ನಾವ್ ಯಾರಿಗೆ ಯಾರು ಮಗ ಅಂತ ಕರೀಲಿ ಸರ್ ನಾನು? ಒಬ್ನೇ ಮಗ ಸರ್, ಹೊಂಟೋಗ್ಬಿಟ್ಟ ಸರ್. ನಮ್ಮ ನೋಡ್ಕೊಳ್ಳೋರು ಯಾರು ಸರ್?
ನಿನ್ನೆಯಾದ ಘಟನೆ ನಂತರದಲ್ಲಿ ಇಡೀ ವಿಶ್ವದಾದ್ಯಂತ ಇಂಥದ್ದೊಂದು ಘಟನೆ ನಡಿಬಾರ್ದಾಗಿತ್ತು ಅನ್ನೋ ಅಳುಕಿದೆ, ಬೇಸರ ಇದೆ. ಕಾಲ್ತುಳಿತಕ್ಕೆ ಸತ್ತವರ ಸಂಖ್ಯೆ 11. ಆ 11 ಜನರನ್ನ ನಂಬಿದವರು ಕುಟುಂಬಸ್ಥರು ಹತ್ತಾರು ಮಂದಿ. ಅಷ್ಟೂ ಕುಟುಂಬಗಳು ಇದೀಗ ಕಣ್ಣೀರಲ್ಲಿ ಕೈ ತೊಳಿತಾ ಇವೆ. ಹೇಗಿದೆ ಮನೆಯ ಮಕ್ಕಳನ್ನ ಕಳೆದುಕೊಂಡ ಆ ಕುಟುಂಬಗಳ ಪರಿಸ್ಥಿತಿ ವಿವರಿಸುತ್ತೆ ಈ ವರದಿ.
RCB ಕಪ್ ಗೆಲುವಿನ ಸಂಭ್ರಮ ತಂದ ದುರಂತ. ಖುಷಿಯಲ್ಲಿದ್ದ 11 ಅಭಿಮಾನಿಗಳ ಹೃದಯ ಸ್ತಬ್ಧ. ಬಾರೋ ನನ್ನ ಕಂದ, ನನ್ನ ಬಿಟ್ಟು ಹೋಗ್ಬೇಡ, ಕರುಳು ಹಿಂಡುತ್ತೆ ಮನೋಜ್ ತಾಯಿ ಮಾತು.
ಏನಣ್ಣ ಹಿಂಗಾಯ್ತಲ್ಲ, ಏನ್ ಮಾಡೋದು? ಯಾರು ತಂದು ಕೊಡ್ತಾರೆ ನನಗೆ ನನ್ ಮಗುನ? ನನ್ ಮಗ ಬೇಕು ನನ್ಗೆ. ನನ್ಗೆ ಯಾರು ತಂದು ಕೊಡ್ತಾರೆ ನನ್ ಮಗುನ? ಓದ್ತಾ ಇದ್ದ ಅಣ್ಣ, ಚೆನ್ನಾಗಿ ಚೆನ್ನಾಗಿ ಓದ್ತಾ ಇದ್ದ. ಹಿಂಗಾಯ್ತಲ್ಲ, ನಾವೇನ್ ಮಾಡೋಣ? ಯಾರು ಮಗ ಅಂತ ಕರಿಯೋಣ ನಾವು ನನ್ ಮಗನ? ಯಾರಪ್ಪ ನನ್ ಮಗನ್ ತಂದು ಕೊಡ್ತಾರೆ?
ಮಾತಾಡಕ್ ಇದ್ದ ಮಗ ಹೊಂಟೋದ ಸರ್. ಯಾರಿಗಿದ್ ಮಾಡೋದು ಸರ್? ಏನೋ ಮಾಡ್ಕೊಂಡು ಗಂಡ ಹೆಂಡತಿ ಇಬ್ಬರು ದುಡ್ದ್ಬಿಟ್ಟು ಓದಿಸ್ತಾ ಇದ್ದೆ ಸರ್ ನಾವನ್ನ. ಈಗ ಅವನೇ ಇಲ್ದಂಗ ಆಗ್ಬಿಟ್ಟ ಸರ್. ನಾವ್ ಯಾರಿಗೆ ಯಾರು ಮಗ ಅಂತ ಕರೀಲಿ ಸರ್ ನಾನು? ಒಬ್ನೇ ಮಗ ಸರ್, ಹೊಂಟೋಗ್ಬಿಟ್ಟ ಸರ್. ನಮ್ಮ ನೋಡ್ಕೊಳ್ಳೋರು ಯಾರು ಸರ್?